ಸೌಜನ್ಯ ಹೋರಾಟಗಾರರು ಆರಂಭಿಸಿದಂತಹ ಈ ಒಂದು ಕೂಗು ಈಗ ಧ್ವನಿ ಈಗ ವಿಧಾನಸೌಧದಲ್ಲಿಯೂ ಮುಟ್ಟಿದೆ ಅಂತಲೇ ಹೇಳ್ಬೋದು. ಮಂಡ್ಯ ಶಾಸಕರಾದ ಶಿವರಾಮೇಗೌಡರು ಮತ್ತು ನರೇಂದ್ರ ಸ್ವಾಮಿ ಅವರು ಕೃಷ್ಣ ಬೈರೇಗೌಡ ಅವರಿಗೆ ಒಂದು ಸೂಚಿಸ್ತಾರೆ, ಇದೊಂದು ಅಕ್ರಮ ಮೈಕ್ರೋ ಫೈನಾನ್ಸ್ನಿಂದ ಬಹಳಷ್ಟು ಜನ ಮಹಿಳೆಯರು ತಮ್ಮ ಜೀವನ ಕಳ್ಕೊಳ್ತಿದ್ದಾರೆ.
ನಾನು ಅವತ್ತು ಹೋಗಿದ್ದೀನಿ. ಅವತ್ತು ಹೋಗಿದ್ರೆ ನೀವು ಬಿಟ್ಟಿದ್ದು ಸರೋಗೋದು, ನಾನು ಬಿಡಲಿಲ್ಲ ನೀವು.
ಅದು ಗೊತ್ತಿಲ್ಲ, ಬನ್ನಿ ಬನ್ನಿ
ಹ್ಞೂ.
ಬನ್ನಿ, ಹೊರಗಡೆ ಬನ್ನಿ.
ಅಲ್ಲ, ಅಷ್ಟು ಕರೀತಾ ಇದ್ರು ನೀವು ಇದು ಮಾಡ್ತೀರಾ?
ಇಲ್ಲ ಸ್ವಾಮಿ, ನಿಮ್ಗೆ ಬಿಡೋಲ್ಲ ನಾನು, ಅದಕ್ಕೋಸ್ಕರ.
ಅಲ್ಲ, ಬಿಡಲ್ಲ ಅಂತಂದ್ರೆ ನೀವು ಇಲ್ಲಿ ಒಳಗಡೆ ಕೂತ್ಕೊಂಡ್ರೆ ಹೆಂಗ್ರಿ?
ನಾವು ದುಡ್ಡು ಕೊಡ್ತೀವಿ, ನಿಮ್ಮ ದುಡ್ಡು ನಾನೇನು
ನಾ ದುಡ್ಡು ಕೊಡ್ತೀನಿ ಅಂತಂದ್ರೆ ಇಲ್ಲಿ ಕೂತ್ಕೊಂಡಿದ್ರೆ ಹೆಂಗ್ರಿ?
ಇಲ್ಲ.
ಇದನ್ನು ಬಡವರನ್ನು ಉದ್ಧಾರ ಮಾಡೋದಲ್ಲ, ಬಡವರು ಇದರಿಂದ ಮೃತರಾಗ್ತಿದ್ದಾರೆ, ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ ಅಂತ ಹೇಳಿ ನೇರವಾಗಿ ಆರೋಪವನ್ನು ಮಾಡ್ತಾರೆ.
ಈ ಫೈನಾನ್ಸ್ನವರ ಅವಶ್ಯಕತೆ ಇಲ್ಲ. ಬಡವ್ರನ್ನ ಮತ್ತೆ ಬಡವರ ಇದಕ್ಕೆ ತಳ್ಳುವಂತ ಸಮ ಫೈನಾನ್ಸರ್ಸ್ ಅವರೆಲ್ಲ.
ಓಕೆ.
ಅವರು ಬಡವ್ರನ್ನ ಉದ್ಧಾರ ಮಾಡಕ್ ಬಂದವರಲ್ಲ ಅವರು.
ಸದನದಲ್ಲಿ ಧ್ವನಿ ಎತ್ತಾರೆ ಅಂತ ಹೇಳ್ಬೋದು ಶಿವರಾಮೇಗೌಡರ ಗೌಡರು ಮತ್ತು ನರೇಂದ್ರ ಸ್ವಾಮಿ ಅವರು ಅಂತ ಹೇಳ್ಬೋದು. ಇದನ್ನು ಗಮನಿಸಿದಂತಹ ಕೃಷ್ಣ ಬೈರೇಗೌಡ ಅವರು ಇದ್ರ ಬಗ್ಗೆ ಒಂದು ಕಾನೂನು ತರಬೇಕು, ತಿದ್ದುಪಡಿ ಮಾಡ್ತೀನಿ ಅಂತ ಹೇಳಿ ವಿಧಾನಸೌಧದಲ್ಲಿ ಸ್ಪೀಕರ್ ಖಾದರ್ ಅವರ ಮುಂದೆ ಹೇಳ್ತಾರೆ ಅಂತ ಹೇಳ್ಬೋದು. ಇದಕ್ಕೆ
ಈ ಶೋಷಣೆಯನ್ನ ತಡೆಗಟ್ಟೋದಕ್ಕೆ ತತ್ಸಂಬಂಧವಾದಂತ ಕಾನೂನಿಗೆ ಸರಿಯಾದಂತ ಬಲಪಡಿಸುವಂತ ತಿದ್ದುಪಡಿ ತರಲಿಕ್ಕೆ ನಾನು ಇವತ್ತೇ ಅವರಿಗೆ ಪ್ರಸ್ತಾವನೆ ತಯಾರು ಮಾಡಲಿಕ್ಕೆ ಸೂಚನೆಯನ್ನ ಕೊಡ್ತೇನೆ.
ಎಲ್ಲ ಮೂಲ ಕಾರಣನೇ ಸೌಜನ್ಯ ಹೋರಾಟಗಾರರು ಧ್ವನಿ ಎತ್ತಿದ್ರಿಂದ ಅಂತಾನೆ ಹೇಳ್ಬೋದು. ಈ ಸೌಜನ್ಯ ಹೋರಾಟಗಾರರಿಂದ ಜನಜಾಗೃತಿ ಮೂಡ್ತಾ ಇದೆ ಅಂತಾನೆ ಹೇಳ್ಬೋದು. ಎಲ್ಲ ಕಡೆ ಕೂಡ ಜನಜಾಗೃತಿ ಮೂಡ್ತಾ ಇದೆ. S K D R D P ಅಕ್ರಮ ಬಡ್ಡಿ ದಂಧೆ ವಿರುದ್ಧ ಎಲ್ಲ ಕಡೆ ಕೂಡ ಕಂಪ್ಲೇಂಟ್ಗಳು ದಾಖಲಾಗ್ತಿದೆ ಅಂತಾನೆ ಹೇಳ್ಬೋದು. ರಾಜ್ಯಾದ್ಯಂತ ಚಿಕ್ಕಬಳ್ಳಾಪುರ ಆಗಿರ್ಬೋದು, ಕೊಡಗು ಆಗಿರ್ಬೋದು, ಮೈಸೂರು ಆಗಿರ್ಬೋದು, ತುಮಕೂರು ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು, ಹೇಗೆ ಎಲ್ಲ ಕಡೆಯೂ ಕೂಡ ಚಿಕ್ಕಮಗಳೂರು ಸಹ ಆಗಿರ್ಬೋದು, ಎಲ್ಲ ಕಡೆಯೂ ಕೂಡ ಈ S K D R D P ಅಕ್ರಮ ಬಡ್ಡಿ ದಂಧೆ ವಿರುದ್ಧ ಎಲ್ಲ ಕಡೆಯೂ ಕೂಡ ಪ್ರಕರಣಗಳು ದಾಖಲಾಗ್ತಿದ್ದಾವೆ ಅಂತಲೇ ಹೇಳ್ಬೋದು. ಈ S K D R D ಪಿಯ ಅಧ್ಯಕ್ಷರಾದ virendra hegde ಅವರ ಬಿಜೆಪಿ ರಾಜ್ಯಸಭಾ ಸದಸ್ಯರ ವಿರುದ್ಧ ಕೂಡ ಕಂಪ್ಲೇಂಟ್ಗಳು ದಾಖಲಾಗ್ತಿದ್ದಾವೆ ಅಂತಲೇ ಹೇಳ್ಬೋದು. ಇದಕ್ಕೆ ಮೂಲ ಕಾರಣನೇ ಸೌಜನ್ಯ ಹೋರಾಟಗಾರರು ಮೂಡಿಸಿದಂತಹ ಒಂದು ಜನಜಾಗೃತಿ ಅಂತಾನೆ ಹೇಳ್ಬೋದು. ಸೌಜನ್ಯ ಹೋರಾಟಗಾರರು ಒಂದು ವರ್ಷದ ಹಿಂದೆ ಮಾಡಿದಂತಹ ಒಂದು ವಿಡಿಯೋ, ಶೈಲಜಾ ಶೆಟ್ಟಿ ಮತ್ತು kudla rampage ಅವರು ಸೇರಿ ಮಾಡಿದಂತಹ ಒಂದು ಅಕ್ರಮ ಬಡ್ಡಿ ದಂಧೆ ವಿರುದ್ಧ ಮಾಡಿದಂತಹ ಒಂದು ವಿಡಿಯೋ, ಒಂದು ವರ್ಷದ ಹಿಂದೆ ಮಾಡಿದಂತಹ ವಿಡಿಯೋ ಈಗ ಒಂದು ರಾಜ್ಯಾದ್ಯಂತ ಜನಜಾಗೃತಿ ಆರಂಭವಾಗಿದೆ ಅಂತಾನೆ ಹೇಳ್ಬೋದು. ಯೂಟ್ಯೂಬ್ನಲ್ಲಿ ಸೌಜನ್ಯ ಹೋರಾಟಗಾರರು ನೀಡುವಂತಹ ಮಾಹಿತಿ ಯಾವ ರೀತಿ ಆರ್ ಬಿ ಐ ಲೈಸೆನ್ಸ್ ಇದೆ ಅನ್ನೋದನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟಿರುವಂತಹ ಗಿರೀಶ್ ಮಟ್ಟಣ್ಣವರ್ ಸರ್ ಅವರ ವಿಡಿಯೋಗಳನ್ನು ಹಾಗೂ sanchari studio ಸಂತೋಷ್ ಅವರ ವಿಡಿಯೋಗಳು ಮತ್ತು ರವೀಂದ್ರ ಶೆಟ್ಟಿ ಜಯಂತಿ ಅವರ ಒಂದು ಅಕ್ರಮ ಬಡ್ಡಿ ದಂಧೆಯ ವಿರುದ್ಧ ಮಾತಾಡಿದಂತಹ ವಿಡಿಯೋಗಳ ಒಂದು ರೆಫರೆನ್ಸ್ ಅನ್ನು ಇಟ್ಕೊಂಡು ಎಲ್ಲ ಕಡೆ ಕೂಡ ಈಗ ಪ್ರಕರಣಗಳು ದಾಖಲಾಗ್ತಿದ್ದಾವೆ ಅಂತಾನೆ ಹೇಳ್ಬೋದು. ಜನರೇ ಪ್ರಶ್ನೆ ಮಾಡ್ತಾ ಇದ್ದಾರೆ, ಯಾವ ರೀತಿ ಆರ್ ಬಿ ಐ ಲೈಸೆನ್ಸ್ ಇದೆ, ಯಾವ ರೀತಿ ಒಂದು ಪಿ ಆರ್ ಕೆ ಬಾಂಡ್ ತೋರಿಸಿ ಅಂತ ಹೇಳಿ ವಸೂಲಿ ಬಂದಂತಹ ಕಾರ್ಯಕರ್ತರಿಗೆ ಪ್ರಶ್ನೆಗಳನ್ನು ಹಾಕ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಈ ಮಂಡ್ಯ ಜಿಲ್ಲೆಯಲ್ಲಿಯೂ ಕೂಡ ಒಂದು ಮಹಿಳೆ ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಇದೇ ರೀತಿ ಒಂದು ಕಿರುಕುಳ ನೀಡಿ ನಂತರ ಜನ ಅವರ ವಿರುದ್ಧ S K D D P ಅಧ್ಯಕ್ಷರ ವಿರುದ್ಧ ಕೂಡ ಕಂಪ್ಲೇಂಟ್ ದಾಖಲಾಗಿತ್ತು. ಇದೇ ರೀತಿ ಕೂಡ ರಾಜ್ಯಾದ್ಯಂತ ಈಗ ಮತ್ತೆ ಕಂಪ್ಲೇಂಟ್ಗಳು ಕೂಡ ದಾಖಲಾಗ್ತಿದ್ದಾವೆ ಅಂತಾನೆ ಹೇಳ್ಬೋದು. ಈ ದಕ್ಷಿಣ ಕನ್ನಡ ಮತ್ತು ಉಡುಪಿ ಭಾಗದಲ್ಲಿ ಇದ್ದಂತಹ ಒಂದು ಸೌಜನ್ಯ ಹೋರಾಟ ಈಗ ಧರ್ಮಸ್ಥಳ ಸಂಘದ ವಿರುದ್ಧ ಈ ಧ್ವನಿ ಎತ್ತಿ ಈಗ ಎಲ್ಲಾ ಕಡೆ ಕೂಡ ರಾಜ್ಯಾದ್ಯಂತ ಸೌಜನ್ಯ ಹೋರಾಟ ಆರಂಭ ವಿಸ್ತಾರವಾಗಿದೆ ಅಂತಾನೆ ಹೇಳ್ಬೋದು. ಎಲ್ಲರೂ ಕೂಡ ಒಂದು ಪ್ರಶ್ನೆ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸಾಲ ಕಟ್ಟಕ್ಕಾಗದೆ, ಬಡ್ಡಿ ಕಟ್ಟಕ್ಕಾಗದೆ ಇರುವಂತಹ ಜನಗಳು ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ ಮತ್ತೊಮ್ಮೆ ಅಂತಾನೆ ಹೇಳ್ಬೋದು. ಎಲ್ಲರೂ ಕೂಡ ಒಂದು ಆರ್ ಬಿ ಐ ಲೈಸೆನ್ಸ್ ತೋರಿಸಿ ಅಂತ ಕೇಳ್ತಾ ಇದ್ದಾರೆ. ಯಾವುದೇ ಒಂದು ಆರ್ ಬಿ ಐ ಲೈಸೆನ್ಸ್ ಇಲ್ಲದೆ ಒಂದು ವಾರಕ್ಕೆ ಬಡ್ಡಿಯನ್ನು ವಸೂಲಿ ಮಾಡುವಂತದ್ದು ಎಲ್ಲೂ ಇಲ್ಲ. ಇದೇ ಒಂದು ಸಂಘ ಇರ್ಬೋದು, S K D R D P ವಾರಕ್ಕೆ ಕೂಡ ಬಡ್ಡಿ ವಸೂಲಿ ಮಾಡುತ್ತೆ. ಹದಿನೆಂಟು ಪರ್ಸೆಂಟ್ ಅಷ್ಟು ಕೂಡ ವಸೂಲಿ ಮಾಡೋದು, ಹದಿನಾಲ್ಕು ಪರ್ಸೆಂಟ್ ಅಷ್ಟು ವಸೂಲಿ ಮಾಡೋದು. ಮತ್ತೆ ನಿರ್ಮಲಾ ಸೀತಾರಾಮನ್ ಅವರ ಕಸಿ ಒಂದು ಜನರಿಗೆ ಒಂದು ಎದುರಿಸುವ ಒಂದು ಕೆಲಸವನ್ನು ಕೂಡ ಮಾಡುತ್ತದೆ ಎಂಬ ಒಂದು ಪ್ರಶ್ನೆಯು ಕೂಡ ಮೂಡ್ತದೆ. ಯಾಕಂತ ಹೇಳಿದ್ರೆ ಇದುವರೆಗೂ ಕೂಡ ನಿರ್ಮಲಾ ಸೀತಾರಾಮನ್ ಅವರು ಯಾವತ್ತೂ ಕೂಡ ಆ ಧರ್ಮಸ್ಥಳ ಸಂಘದಿಂದ ಮೃತಪಟ್ಟಂತಹ ಒಂದು ಕಿರುಕುಳಕ್ಕೆ ಮೃತಪಟ್ಟಂತಹ ಮಹಿಳೆಯರಿಗೆ ಪರಿಹಾರ ನೀಡುವುದಾಗಲಿ, ಅವರ ಬಗ್ಗೆ ಒಂದು ಮಾತಾಡೋದಾಗಲಿ ಮಾಡಿಲ್ಲ. ಕೇವಲ ತಮ್ಮ ರಾಜ್ಯಸಭಾ ಸದಸ್ಯರಿಗೆ ಒಂದು ಇಮೇಜ್ ಕೊಡೋಕೆ ಗೋಸ್ಕರನೇ ಈ ನಿರ್ಮಲಾ ಸೀತಾರಾಮನ್ ಅವರು ಬರ್ತಾರೆ ಎಂಬ ಒಂದು ಪ್ರಶ್ನೆ ಮೂಡ್ತದೆ ಅಂತ ಹೇಳ್ಬೋದು. ಈ ಬಿಜೆಪಿ ರಾಜ್ಯಸಭಾ ಸದಸ್ಯರು ಅಂತ ಹೇಳ್ಬೋದು. ಈ ಕಾಂಗ್ರೆಸ್ ಪಕ್ಷವು ಕೂಡ ಅಷ್ಟೇ, ಅದೇ ಒಂದು ಸೌಜನ್ಯ ಪ್ರಕರಣವನ್ನು ಮರುತನಿಖೆ ಮಾಡಿ ಅಂತ ಹೇಳಿದ್ರೆ ಗೃಹ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾಡೋದಿಲ್ಲ, ಇದು ಮುಗಿದು ಹೋದ ಅಧ್ಯಾಯ ಅಂತಾನೆ ಹೇಳ್ತಾರೆ. ಆದ್ರೆ ಈಗ ಸರ್ಕಾರಕ್ಕೆ ಒಂದು ನೋಟಿಸ್ ಅನ್ನು ಕೂಡ ಕಳಿಸಿದೆ ಅಂತಾನೆ ಹೇಳ್ಬೋದು. ಹೈಕೋರ್ಟ್ ಕೂಡಲೇ ಅಕ್ವಿಟಲ್ ಕಮಿಟಿಯನ್ನು ರಚನೆ ಮಾಡಿ ಸೌಜನ್ಯ ಪ್ರಕರಣದಲ್ಲಿ ಸಾಕ್ಷಿ ನಾಶ ಮಾಡಿದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಹೇಳಿ ಸರ್ಕಾರಕ್ಕೆ ಕೂಡ ಒಂದು ನೋಟಿಸ್ ಅನ್ನು ಕೂಡ ಹೈಕೋರ್ಟ್ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಇದೇ ರೀತಿ ಒಂದು ಮುಗಿದು ಹೋದ ಅಧ್ಯಾಯ ಅಂತ ಹೇಳಿ ಈ ಒಂದು ಪ್ರಕರಣವನ್ನು ಮುಚ್ಚುವ ಪ್ರಯತ್ನವನ್ನೇ ಕಾಂಗ್ರೆಸ್, ಬಿಜೆಪಿ ಮತ್ತು ಜೆಡಿಎಸ್ ಮೂರು ಪಕ್ಷಗಳು ಸೇರಿ ಮಾಡ್ತಾ ಬಂದಿದ್ದು, ಜನರಿಗೆ ಒಂದು ಮಂಗ ಮಾಡ್ತಾನೆ ಬಂದಿದ್ರು ಅಂದು ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಜನರಿಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಎಲ್ಲರೂ ಹೋಗಿ ಅಲ್ಲಿ ಒಂದು ಇರುವ ಒಂದು ದಣಿಗಳ ಧರ್ಮೋದ್ಯಮಿಗೆ ಕಾಲಿಗೆ ಬಿದ್ದು ಫೋಟೋಗಳನ್ನು ತೆಗೆಸಿಕೊಂಡು ಸೋಷಿಯಲ್ ಮೀಡಿಯಾಗಳಲ್ಲಿ ಅಪ್ಲೋಡ್ ಮಾಡೋದು ಬಿಟ್ಟು ಯಾವುದೇ ಒಂದು ಮರುತನಿಖೆ ಮಾಡೋದಿಲ್ಲ ಅಂತಾನೆ ಹೇಳ್ಬೋದು. ಧೋರಣೆ ಜನರ ಸಾಮಾನ್ಯರಿಗೆ ಅರ್ಥವಾಗ್ತಿದೆ ಅಂತಾನೆ ಹೇಳ್ಬೋದು. ಇದರಿಂದಾಗಿ ಒಂದು ಹೈಕೋರ್ಟ್ಗೆ ಒಂದು ಮನವಿಯನ್ನು ಸಲ್ಲಿಸಿದ್ರು ಸೌಜನ್ಯ ಹೋರಾಟಗಾರರು. ಅಕ್ವಿಟಲ್ ಕಮಿಟಿ ಆದೇಶ ಬಂದರೂ ಕೂಡ ಮಾಡಿಲ್ಲ ಅಂತ ಹೇಳಿ ಅದಕ್ಕೊಂದು ಹೆಬಿಯಸ್ ಕಾರ್ಪಸ್ ಅನ್ನು ಕೂಡ ಸಲ್ಲಿಸಿದ್ರು ಅಂತಾನೆ ಹೇಳ್ಬೋದು ಎಂ ಆರ್ ಬಾಲಕೃಷ್ಣ ಅವರು. ನಂತರ ಇದು ಸರ್ಕಾರಕ್ಕೆ ಬಂದಾಗ ಅದೊಂದು ಕಂಟೆಂಪ್ಟ್ ಆಗುತ್ತೆ, ಇದನ್ನು ತನಿಖೆ ನಡೆಸಿಲ್ಲ ಅಂತ ಹೇಳೋ ಕಾರಣಕ್ಕೆ ತನಿಖೆ ನಡೆಸಲು ಕೂಡ ಒಪ್ಪಿಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಈಗ ಒಂದು ಸಾಕ್ಷಿ ನಾಶ ಮಾಡಿದಂತೆ ಯಾವ ಯಾವ ಅಧಿಕಾರಿಗಳಿದ್ದರು ಇದ್ದಾರೋ ಅವರ ವಿರುದ್ಧ ಒಂದು ಕ್ರಮವನ್ನು ಕೈಗೊಳ್ಳಬೇಕು ಅಂತಾನೆ ಹೇಳ್ತಾ ಇದ್ದಾರೆ. ಎಲ್ಲ ಸೌಜನ್ಯ ಹೋರಾಟಗಾರರು ಆಗ್ರಹಿಸ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ಮುಂದೆ ಯಾರಾದರೂ S K D R D P ಆಗಿರ್ಬೋದು, ಯಾವುದೇ ಒಂದು ಮೈಕ್ರೋ ಫೈನಾನ್ಸ್ ಸಂಘಗಳು ಬಂದು ನಿಮ್ಮ ಹತ್ರ ಬಡ್ಡಿ ವಸೂಲಿ ಮಾಡಿದ್ರೆ ನೇರವಾಗಿ ನಿಮ್ಮ ಸ್ಥಳೀಯ ಠಾಣೆಗೆ ಹೋಗಿ ಕಂಪ್ಲೇಂಟ್ ಕೊಡಿ ಅಂತಾನೆ ಹೇಳ್ತೀವಿ. ಯಾಕಂತ ಹೇಳಿದ್ರೆ ಆ ಒಂದು ಅಧ್ಯಕ್ಷರ ಹೆಸರನ್ನು ಮೆನ್ಷನ್ ಮಾಡಿ ನೀವು ಕಂಪ್ಲೇಂಟನ್ನು ಕೊಡಬೇಕಾಗ್ತದೆ. S K D R D P ಆಗಿರ್ಬೋದು, ಯಾವುದೇ ಮೈಕ್ರೋ ಫೈನಾನ್ಸ್ ವಿರುದ್ಧ ನೀವು ಕಂಪ್ಲೇಂಟನ್ನು ನಿಮ್ಮ ಸ್ಥಳೀಯ ಠಾಣೆಗಳಲ್ಲಿ ಹೋಗಿ ಕೊಡಿ. ಇದರ ಒಂದು ಕಾನೂನು ಸಲಹೆಯನ್ನು ಕೂಡ ಸೌಜನ್ಯ ಹೋರಾಟಗಾರರು ನೀಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಈ ಸೌಜನ್ಯ ಹೋರಾಟಗಾರರಿಂದ ಜನಜಾಗೃತಿ ಮೂಡಿದೆ ಅಂತಾನೆ ಹೇಳ್ಬೋದು. ರಾಜ್ಯಾದ್ಯಂತ ಜನರು ಕೂಡ ಕಂಪ್ಲೇಂಟನ್ನು ಕೂಡ ಕೊಡ್ತಾ ಇದ್ದಾರೆ. ಚಿಕ್ಕಬಳ್ಳಾಪುರ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಕೊಡಗು ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು, ಹಾಗೂ ಮಂಡ್ಯ ಆಗಿರ್ಬೋದು, ಮುನ್ ವಿಜಯಪುರ, ಕಲಬುರಗಿ ಮುಂತಾದ ಕಡೆಗಳಲ್ಲಿ ಕೂಡ ಎಲ್ಲ ಕಡೆಯೂ ಕೂಡ S K D R D P ಅಧ್ಯಕ್ಷರ ವಿರುದ್ಧ ಕ್ರಮಕ್ಕೆ ಕಂಪ್ಲೇಂಟ್ಗಳು ಆಗ್ತಿದ್ದವು. ಎಫ್ I ಆರ್ಗಳು ಎಫ್ I ಆರ್ಗಳಿಗೂ ಕೂಡ ಮಾಡ್ತಾರೆ ಮುಂದಿನ ದಿನಗಳಲ್ಲಿ ಅಂತಲೇ ಹೇಳ್ಬೋದು. ಇದರಿಂದ ಒಂದು ಈ ಒಂದು ಬದಲಾವಣೆಗೆ ಮೂಲ ಕಾರಣನೇ ಸೌಜನ್ಯ ಶಕ್ತಿ ಅಂತಲೇ ಹೇಳ್ಬೋದು. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಒಂದು ಹನ್ನೆರಡು ವರ್ಷದಿಂದ ಒಂದು ಹೋರಾಟದ ಒಂದು ಫಲ ಈಗ ಎಲ್ಲ ಕಡೆ ಕೂಡ ಜನಜಾಗೃತಿ ಮೂಡಿದೆ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಯೂಟ್ಯೂಬ್ಗಳ ಮೂಲಕ, ಫೇಸ್ಬುಕ್ಗಳ ಮೂಲಕ ಜನರು ಜಾಗೃತರಾಗ್ತಾ ಇದ್ದಾರೆ. ಅಕ್ರಮ ಬಡ್ಡಿ ದಂಧೆಯ ವಿರುದ್ಧ ಪ್ರಶ್ನೆಗಳನ್ನು ಎತ್ತಾ ಇದ್ದಾರೆ. ಕಾರ್ಯಕರ್ತರು ಬಂದರೆ ಅವರಿಗೆ ಪ್ರಶ್ನೆಗಳನ್ನು ಮಾಡ್ತಿದ್ದಾರೆ. ಆರ್ ಬಿ ಐ ಲೈಸೆನ್ಸ್ ತೋರಿಸಿ, ಪಿ ಆರ್ ಕೆ ಬಾಂಡ್ ತೋರಿಸಿ ಅಂತ ಹೇಳಿ, ಬ್ಯಾಂಕ್ ಸ್ಟೇಟ್ಮೆಂಟ್ ತೋರಿಸಿ ಅಂತ ಹೇಳಿ ಎಲ್ಲರೂ ಕೂಡ ಒಂದು ಪ್ರಶ್ನೆ ಮಾಡ್ತಾ ಇದ್ದಾರೆ. ವಿಧಾನಸೌಧದಲ್ಲಿಯೂ ಕೂಡ ಮಂತ್ರಿಗಳು ಕೂಡ ಒಂದು ಮೈಕ್ರೋ ಫೈನಾನ್ಸ್ ವಿರುದ್ಧ ಮಾತಾಡ್ತಾರೆ ಅಂತ ಹೇಳಿದ್ರೆ ಇದಕ್ಕೆ ಮೂಲ ಕಾರಣ ಸೌಜನ್ಯ ಹೋರಾಟಗಾರರು ಒಂದು ಜನಜಾಗೃತಿಯ ಒಂದು ಸಭೆಗಳು. ಈ ಹಿಂದೆ ದಕ್ಷಿಣ ಕನ್ನಡದಲ್ಲಿ ನೋಟಾ ಒಂದು ಅಭಿಯಾನವನ್ನು ಮಾಡಿ ಒಂದು ಇಪ್ಪತ್ತೆರಡು ಸಾವಿರ ದಕ್ಷಿಣ ಕನ್ನಡದಲ್ಲಿ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಒಂದು ಹನ್ನೆರಡು ಸಾವಿರ, ಒಟ್ಟು ಮೂವತ್ನಾಲ್ಕು ಸಾವಿರ ಕರಾವಳಿಯ ಭಾಗದಲ್ಲಿ ನೋಟಾ ಮತಗಳು ಬಿದ್ದಿದ್ದವು ಅಂತಲೇ ಹೇಳ್ಬೋದು. ಇದರಿಂದಲೇ ಕೂಡ ರಾಜಕಾರಣಿಗಳಿಗೆ ಒಂದು ಎಚ್ಚರಿಕೆ ಗಂಟೆ ಆಗಿತ್ತು. ಈ ಎರಡು ಪಕ್ಷಗಳು ಕೇವಲ ಒಂದು ಜನಸಾಮಾನ್ಯರ ಪರವಾಗಿ ಇಲ್ಲದೆ ಕೇವಲ ಒಂದು ಧರ್ಮೋದ್ಯಮಿಯ ಒಂದು ಕಾಣಿಕೆಯ ದುಡ್ಡಿನ ಎಲೆಕ್ಷನ್ ಫಂಡ್ಗಾಗಿ ಕೆಲಸ ಮಾಡ್ತಿದ್ದಾವೆ ಎಂಬ ಒಂದು ಸ್ಪಷ್ಟ ಸಂದೇಶವು ಕೂಡ ಈ ನೋಟಾ ಮತಗಳು ಮೂವತ್ನಾಲ್ಕು ಸಾವಿರ ನೋಟಾ ಮತಗಳ ಒಂದು ಉತ್ತರವೇ ಆಗಿತ್ತು ಅಂತಾನೆ ಹೇಳ್ಬೋದು. ಆದರೂ ಕೂಡ ಈ ಒಂದು ಸರ್ಕಾರಗಳು, ಈ ಪಕ್ಷಗಳು ಅವರ ಜೊತೆಗೆ ಹೋಗಿ ಒಂದು ಫೋಟೋಗಳನ್ನು ತೆಗೆಸಿಕೊಂಡು ಜನರನ್ನು ಒಂದು ಹೆದರಿಸುವ ಕೆಲಸನೇ ಮಾಡ್ತಿದ್ದಾರೆ. ಇದರ ಒಂದು ಪರಿಣಾಮ ಇನ್ನು ಮುಂದಿನ ದಿನಗಳಲ್ಲಿ ಜನರು ಕೂಡ ಜಾಗೃತರಾಗಿ ಎರಡು ಈ ಮೂರು ಪಕ್ಷಗಳನ್ನು ಕೂಡ ಮುಂದಿನ ತಿರಸ್ಕರಿಸ್ತಾರೆ. ಒಂದು ಸತ್ಯದ ಪರವಾದ ಒಂದು ಮುಂದಿನ ಪ ಸತ್ಯದ ಪರವಾದ ನೋಟಾ ಮತಗಳು ಹೆಚ್ಚು ಚಲಾವಣೆ ಆಗ್ತವೆ. ಮುಂದಿನ ದಿನಗಳಲ್ಲಿ ಒಂದು ರಾಜಕೀಯ ಬದಲಾವಣೆಯು ಕೂಡ ಮುಂದೆ ಮೂಡುತ್ತದೆ ಅಂತಾನೆ ಹೇಳ್ಬೋದು. ಈ ಅಕ್ರಮ ಬಡ್ಡಿ ದಂಧೆಯನ್ನು ನಿಲ್ಲಿಸೋಕೆ ಹಳ್ಳಿಗಳಲ್ಲಿ ತೆರಳಿದಾಗ ಈ ಒಂದು ಧರ್ಮೋದ್ಯಮಿಯ ಗ್ಯಾಂಗ್ ಬಂದು ಒಂದು ಹಲ್ಲೆಯನ್ನು ಕೂಡ ನಡೆಸಿದ್ರು. ಜಯಂತಿ ಅವರ ಮೇಲೆ, ರವೀಂದ್ರ ಶೆಟ್ಟಿ ಅವರ ಮೇಲೆ, sanchari studio ಸಂತೋಷ್ ಅವರ ಮೇಲೆ ಮತ್ತು ಈ ಸೌಜನ್ಯ ತಮ್ಮನ ಮೇಲೆಯೂ ಕೂಡ ಹಲ್ಲೆ ನಡೆಸಿದ್ರು ಅಂತಾನೆ ಹೇಳ್ಬೋದು. ಕೂಡ ಹಾಕಿಕೊಂಡು ಹೊಡೆದ್ರು ಅಂತಾನೆ ಹೊಡೆ ಹಲ್ಲೆಯನ್ನು ನಡೆಸಿದ್ರು ಅಂತಾನೆ ಹೇಳ್ಬೋದು. ಈ ರೀತಿಯ ಒಂದು ಅವರಿಗೆ ಒಂದು ಉರಿ ಶುರುವಾಗಿದೆ ಅಂತಾನೆ ಹೇಳ್ಬೋದು ಈ ಸೌಜನ್ಯ ಹೋರಾಟಗಾರರಿಂದ.